ನಮಸ್ಕಾರ ಸ್ನೇಹಿತರೆ, ಬಂಧು ಮಿತ್ರರೇ, ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ, ಎಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಇವತ್ತು ನಿಮಗೆ ಒಂದು ವಿಘ್ನೇಶ್ವರ, ಸೊ ಒಂದು ಶಕ್ತಿಶಾಲಿ ಇರುವಂತಹ ವಿಘ್ನೇಶ್ವರ ಒಂದು ಮಹಿಮೆ, ಆ ಭಗವಂತನ ಶಕ್ತಿ ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗೆ ಈ ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಭಕ್ತಾದಿಗಳಿಗೆ ಹಾಗೆ ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ನನ್ನನ್ನು ಸೇರಿಸಿನೇ ಆ ಜನಗಳಿಗೋಸ್ಕರ ಒಂದು ಒಳ್ಳೆಯದಾಗಲಿ ಈ ಭಗವಂತನ ಮೂಲಕ ಅಂತ ಹೇಳಿ ನಾನು ಈ ಭಗವಂತನ ಒಂದು ಮಹಿಮೆ ಶಕ್ತಿ ಏನು ಅಂತ ನಿಮಗೋಸ್ಕರ ತಿಳಿಸ್ಲಿಕ್ಕೆ ಅಂತ ಹೇಳಿ ನಾನು ಈ ದೇವಾಲಯಕ್ಕೆ ಬಂದಿದ್ದೀನಿ. ಬನ್ನಿ, ಈ ಭಗವಂತನ ಒಂದು ಶಕ್ತಿ ಯಾವ ಸಂಕಲ್ಪ ಮಾಡ್ಕೊಳ್ಬೇಕು, ಏನೇನು ಮಾಡಬೇಕು, ಸೊ ಅದನ್ನೆಲ್ಲ ನಾವು ತಿಳ್ಕೊಳ್ಳೋಣ. ಯಾರ ಮೂಲಕ ತಿಳ್ಕೊಳ್ಳೋಣ, ಯಾರು ಹೇಳ್ತಾರೆ ನಮಗೆ ಅನ್ನೋದನ್ನೆಲ್ಲ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ನೋಡಿ, because ಅವ್ರು ಹೇಳೋ ಒಂದೊಂದು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ, ನಿಮಗೆ ಉಪಯೋಗ ಬರುತ್ತೆ ಅದಕ್ಕೆ. ನಮ್ಮ ಸಂಕಷ್ಟಹರ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಭಾರಿ ಸತ್ಯವಂತ ದೇವರು ಆ್ಯಕ್ಚುಲಿ ಇದು. ನಮ್ಮ ಜೀವನದಲ್ಲಿ ಅನುಭವ ಆಗ್ಬಿಟ್ಟಿದೆ ಆ್ಯಕ್ಚುಲಿ. ಸೊ ಅದಕ್ಕೆ ಎಂದು ಭಗವಂತನ ಮೊರೆ ಹೋಗಿದ ಮೇಲೆ ನನಗೆ ಒಳ್ಳೆಯದಾಗಿದೆ. ಹಂಪಿ ನಗರ, ವಿಜಯನಗರದಲ್ಲಿರೋ ಸಂಕಷ್ಟಹರ ಗಣಪತಿ ದೇವಸ್ಥಾನ ಇದೆ ಆ್ಯಕ್ಚುಲಿ. ಗುರುಗಳೇ, ದೇವ್ರ ಬಗ್ಗೆ ಸ್ವಲ್ಪ ಹೇಳಿ ಭಕ್ತಾದಿಗಳಿಗೆ.
ಜೈ ಗಣೇಶ. ಇಲ್ಲಿ ಗಣಪತಿ ವಿಶೇಷ. ಇದಕ್ಕೆ ಎಷ್ಟು ವರ್ಷಗಳಾಗಿದೆ ಅಂತಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದ್ಗಡೆ ಅರಳಿ ಮರ ಇದೆ, ಅದು ಪುರಾತನವಾದಂತಹ ಅರಳಿ ಮರ. ಈ ಒಂದು ಬಡಾವಣೆ ಹಾಗೆ ನಲವತ್ತು ವರ್ಷ ಆಗಿದೆ. ಈ ನಲವತ್ತು ವರ್ಷಕ್ಕೆ ಮುಂಚೆ ಇಲ್ಲಿ ತೆಂಗಿನ ಮರಗಳು, ತೋಟಗಳಾಗಿತ್ತು. ಆ ತೋಟಗಳ ಮಧ್ಯೆ ಇದ್ದಂತಹ ಒಂದು ಒಂದು ತುಂಬಾ ಆಳದಲ್ಲಿ ಒಂದು ಹುತ್ತದ ದೇವಾಲಯ ಇದು ಅಂತ ಹೇಳಿ. ಅದಕ್ಕೆ ವಿಟ್ನೆಸ್ ಆಗಿ, ಅಂದ್ರೆ ಸಾಕ್ಷಿಯಾಗಿ, ಹುತ್ತ ಇತ್ತು ಅನ್ನೋದು ಸಾಕ್ಷಿಯಾಗಿ ಕೆಳಗಡೆ ಗಣಪತಿ ಪೀಠಕ್ಕೆ ನಾಗದೇವರೇ ಇದ್ದಾರೆ.
ಹಾಂ,
ಅದಕ್ಕೆ ವಿಶೇಷ ಅಂತಂದ್ರೆ ಅಷ್ಟಕುಲ ನವನಾಗದೇವರನ್ನೇ ಮೊದಲು ಆರಾಧನೆ ಮಾಡೋದಿಲ್ಲ.
ಬಟ್ ಅದರಲ್ಲಿ ಗೊತ್ತಾಗಲ್ಲ ಅಲ್ವಾ ಅದಿದೆ ಅಂತ ಹೇಳಿ?
ಅಲ್ಲಿ ಕವಚ ತೆಗೆದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ,
ಈ ಕವಚಕ್ಕೂ ನಾಗದೇವರ ಕೆಳಗಡೆ ಇದೆ, ತೋರಿಸ್ತೀನಿ ನಿಧಾನಕ್ಕೆ, ಅದನ್ನ ನೋಡಿ.
ಹ್ಞೂ. ನೋಡಿ, ಇದೇ ನಾಗಕವಚ ಗುರುಗಳು ತೋರಿಸ್ತಾ ಇದ್ದಾರಲ್ಲ ಅದೇ. ಹಾಂ
ಇದು ನಂತರ ಮೇಲೆ ಅದ್ರ ಮೇಲೆ ಪದ್ಮಪೀಠ. ಆ ಪದ್ಮಪೀಠದ ಮೇಲೆ ಮೋಕ್ಷ ಗಣಪತಿ ವಿರಾಜಮಾನವಾಗಿರೋದು.
ಹಾಂ, ಹ್ಞೂ.
ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಧರ್ಮದಿಂದ ಸಂಪಾದನೆ ಮಾಡುವಂತಹ ಸಂಪತ್ತು, ಅರ್ಥ ಅಂದ್ರೆ ಸಂಪತ್ತು. ಆ ಸಂಪತ್ತನ್ನ ಒಳ್ಳೆಯ ಕಾಮನೆಗಳಿಗೆ, ಅಂದ್ರೆ ಧಾರ್ಮಿಕವಾದಂತಹ ಒಂದು ಆಸೆಗಳಿಗೆ ಉಪಯೋಗಿಸಿಕೊಂಡು ಮೋಕ್ಷವನ್ನ ಪಡೆಯೋದು ಅಂತೇಳಿ ಕೊನೆಯದಲ್ಲೇ ಇರುವಂಥದ್ದು ಮೋಕ್ಷ ಅಂತ. ಆ ಮೋಕ್ಷ ಗಣಪತಿ ಇಲ್ಲಿ. ಅಂದ್ರೆ ಮೋಕ್ಷ ಅಂತಂದ್ರೆ ಎಲ್ಲ ಕಷ್ಟಗಳಿಂದ ಬಿಡುಗಡೆ. ಸಾಮ್ರಾಜ್ಯವನ್ನ ಕಳ್ಕೊಂಡವನು ಕೂಡ ಗಣಪತಿಯನ್ನು ಆರಾಧನೆ ಮಾಡಿದ್ರೆ ಅವನ ಸಾಮ್ರಾಜ್ಯ ಕಳ್ಕೊಂಡವನು ಮತ್ತೆ ಪಡಿಬೋದು ಅಂತ ಹೇಳಿ.
ಹಾಂ, ಅದು ಸಾಕ್ಷಿ ನಾವೇ ಇದ್ದೀವಿ.
ಅದಕ್ಕಾಗಿ ಗಣಪತಿಯ ವಿಶೇಷತೆ ಮೋಕ್ಷ ಗಣಪತಿಯಲ್ಲಿ ಎಡಗಡೆ ಸೊಂಡಿಲಿನ ಮುಖಾಂತರ ಎಡಗೈಲಿರುವಂತಹ ಮೋದಕವನ್ನು ತೆಗೆದು ಮೋದಕವನ್ನ ಗಣಪತಿ ಸೊಂಡಿಲಲ್ಲಿ ಮುಟ್ಟಿರುವಂತಹದ್ದು.
ಹ್ಞೂ
ಮತ್ತೆ ಪಾಶ ಅಂಕುಶ, ಮತ್ತೆ ಗಣಪತಿಯ ಒಂದು ದಂತವನ್ನ ಬಲಗೈಯಲ್ಲಿ ಹಿಡಿದಿರುವಂತಹ ಗಣಪತಿ. ಈ ಗಣಪತಿಯ ವಿಶೇಷತೆ ಇಲ್ಲಿ ಲಕ್ಷಾಂತರ ಜನರು ಗಣಪತಿಯ ದರ್ಶನ ಮಾಡ್ತಾರೆ. ವಿದೇಶದಿಂದ ಬಂದವರು ಮೊದಲನೇದಾಗಿ ಇಲ್ಲಿ ಗಣಪತಿಯ ದರ್ಶನ ಮಾಡ್ತಾರೆ. ಈ ಒಂದು ವಿಜಯನಗರ ಭಾಗ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ, ದೇಶದಿಂದನೂ ಬರ್ತಾರೆ ಇಲ್ಲಿ ಗಣಪತಿಯ ಒಂದು ಸ್ವಾಮಿಯ ದರ್ಶನಕ್ಕೆ.
ಹ್ಮ್.
ಇಲ್ಲಿ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿ ಇರುತ್ತೆ.
ಹ್ಮ್.
ಪೌರ್ಣಮಿಯಾದ ಮೂರನೇ ದಿವಸ ಸಂಧ್ಯಾಕಾಲದಲ್ಲಿ ಬೆಳಗ್ಗೆ ವಿಶೇಷ ರುದ್ರಾಭಿಷೇಕ, ಸಂಜೆ ನೂರೆಂಟು ಲೀಟರ್ ಹಾಲು ಅಭಿಷೇಕ ಮಾಡಿ ಅದಕ್ಕೆ ಬಾದಾಮಿ ಪೌಡ್ರು ಮತ್ತೆ ಬೆಲ್ಲದ ಪುಡಿಯನ್ನ ಆ ಹಾಲಿಗೆ ಮಿಶ್ರಣ ಮಾಡಿ, ಅಭಿಷೇಕ ಮಾಡಿರೋ ಹಾಲು ಮಿಶ್ರಣ ಮಾಡಿ ಸಾವಿರಾರು ಜನ ಭಕ್ತರು ಇಲ್ಲಿ ಅದನ್ನ ತೀರ್ಥ ರೂಪದಲ್ಲಿ ಸ್ವೀಕರಿಸ್ತಾರೆ.
ಹ್ಮ್. ಹ್ಮ್.
ಮತ್ತೆ ಕಾರ್ತಿಕ ದೀಪೋತ್ಸವ ಬಹಳ ವಿಶೇಷ.
ಹಾ.
ನಿನ್ನೆ ತಾನೇ ಕಾರ್ತಿಕ ದೀಪೋತ್ಸವ ಆಗಿದೆ.
ದೀಪೋತ್ಸವ ಆಗಿದೆ. ಹ್ಮ್.
ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ಮೊದಲನೇ ದಿನ ಮತ್ತೆ ಕಾರ್ತಿಕ ದೀಪೋತ್ಸವ.
ಹಾ.
ಮತ್ತೆ ವಿಶೇಷವಾಗಿ ಗಣಪತಿ ಹಬ್ಬ ಬಹಳ ವಿಶೇಷವಾಗಿ ನಡೆಯುತ್ತೆ.
ಹ್ಮ್.
ಅದಾದ್ಮೇಲೆ ಯುಗಾದಿಯಾದ ನಂತರದ ದಿವಸ ಕಲಶ ಸ್ಥಾಪನೆ, ನೂರೆಂಟು ಕಲಶಗಳು, ಒಂದು ಬ್ರಹ್ಮ ಕಲಶ ಪ್ರತಿ ವರ್ಷ ಇರುತ್ತೆ, ಪ್ರತಿ ವರ್ಷ ಇರುತ್ತೆ.
ಹ್ಮ್. ಅದು ಪ್ರತಿ ವರ್ಷ ಇರುತ್ತಾ? ಹಾ.
ಯುಗಾದಿಯ ದಿನ ನಂತರದ ದಿನ ದ್ವಿತೀಯ ಬರುತ್ತೆ, ಯುಗಾದಿ ಪಾಡ್ಯ, ಅದರ ನಂತರ ದ್ವಿತೀಯ, ದ್ವಿತೀಯ ಸಂಜೆ ಕಲಶಾರಾಧನೆ ಗೋಪೂಜೆಯಿಂದ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಅದರ ನಂತರ ಬೆಳಿಗ್ಗೆ ಸ್ವಾಮಿಗೆ ವಿಶೇಷವಾಗಿ ಸಹಸ್ರ ಮೋದಕ ಹೋಮ, ಕಳಾಕರ್ಷಣ ಹೋಮಗಳು, ನಂತರ ಸಿದ್ಧಿ ವಿದ್ಯೆ ಸಮೇತವಾಗಿ ಗಣಪತಿಯ ನೂರೆಂಟು ಸಾವಿರದ ಎಂಟು ಮೋದಕ ಹೋಮ.
ಹ್ಮ್. ಹ್ಮ್.
ಅದರ ನಂತರ ಬಹಳ ವಿಶೇಷವಾಗಿ ಮನುಷ್ಯನಿಗೆ ಬೇಕಾಗಿರೋದು ದೀರ್ಘ ಆಯುಷ್, ಅದಕ್ಕಾಗಿ ಹೋಮ ಆಗುತ್ತೆ.
ಆರೋಗ್ಯ.
ಆಯುರ ಆರೋಗ್ಯ, ಆಯುರ್ ನಕ್ಷತ್ರ ಶಾಂತಿ ಹೋಮಗಳಾಗುತ್ತೆ. ಅದರ ನಂತರ ನೂರೆಂಟು ಕಲಶಗಳನ್ನು ಭಕ್ತರು ತಮ್ಮ ತಲೆಯ ಮೇಲೆ ಇಟ್ಕೊಂಡು ಪ್ರದಕ್ಷಿಣೆ ಮಾಡಿ ನಂತರ ಸ್ವಾಮಿಗೆ ಗರ್ಭಗುಡಿಯಲ್ಲಿ ನೂರೆಂಟು ಕಲಶ ಹೋಗುತ್ತೆ, ಸ್ವಾಮಿಗೆ ಕುಂಭಾಭಿಷೇಕ ಆಗುತ್ತೆ.
ಹ್ಮ್. ಹ್ಮ್.
ಇದು ಮೂರು ವರ್ಷಕ್ಕೊಮ್ಮೆ ಬಹಳ ವಿಶೇಷವಾಗಿ ನಡೆಯುವಂಥದ್ದು. ಕಾರ್ತಿಕ ಮಾಸದಲ್ಲಿ ಪ್ರತಿ ದಿವಸನೂ, ಕಾರ್ತಿಕ ಮಾಸ ಪ್ರಾರಂಭ ಆಗಿ ಪ್ರತಿ ದಿವಸನೂ ಇಲ್ಲಿ ದೀಪ ಮೂರು ಲೈನ್ಗಳಿದೆ ಇಲ್ಲಿ, ಆ ಲೈನ್ ಬರುತ್ತೆ ಪ್ರತಿ ದಿವಸ ಸಂಜೆ ಹೊತ್ತು ದೀಪ, ಭಕ್ತರೇ ಎಣ್ಣೆ ಹಾಕಿ ಭಕ್ತರೇ ಹಚ್ಚಿ ಮಾಡೋದು.
ಮೂರು ವರ್ಷ. ದೀಪೋತ್ಸವ. ಹಾ. ಹೌದು. ಆ್ಯಕ್ಚುಲಿ ಮೊನ್ನೆ ನಾನು ದೀಪ ಹಚ್ಬಿಟ್ಟು ಹೋಗಿದ್ದೆ ಆ್ಯಕ್ಚುಲಿ.
ಹೀಗೆಲ್ಲ ಮಾಡಿ. ಮತ್ತೆ ಹರಕೆನೂ ಬಹಳ ವಿಶೇಷ ಇದೆ.
ಹಾ.
ಇಲ್ಲಿ ಧರ್ಮದಂಡ ಇದೆ, ಏನಾದ್ರೆ ಸೆಂಗೋಲ್ ಅಂತೇಳಿ ಏನು ಪಾರ್ಲಿಮೆಂಟಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸೆಂಗೋಲ್ನ, ಅದು ನಮ್ಮ ಭಾರತೀಯ ದೇವಾಲಯಗಳ ಪರಂ ಪುನಃ ಬಹಳ ಪರಂಪರೆಯಿಂದ ಬಂದಿರುವಂತಹ ಒಂದು ದಂಡ, ಧರ್ಮದಂಡ.
ಹಾ. ಹ್ಮ್.
ಅದನ್ನ ಇಲ್ಲಿ ಇಟ್ಕೊಂಡು ಹರಕೆ ಮಾಡ್ಕೊಳ್ಳೋದು.
ಹ್ಮ್.
ಇದನ್ನ ಹೀಗೆ ಇಟ್ಕೊಂಡು ಹಣೆಗೆ ಇಟ್ಕೊಂಡು ಹರಕೆ ಮಾಡಿಕೊಂಡು ಅವರು ಏನ್ ಮನಸ್ಸಿನಲ್ಲಿ ಧಾರ್ಮಿಕವಾದಂತಹ ಅಭಿಲಾಷೆ ಇದೆ ಅದನ್ನ ಭಗವಂತನ ಪಾದಾರವಿಂದಗಳಿಗೆ ಇಲ್ಲಿ ಸಮರ್ಪಣೆ ಮಾಡಿ, ಪ್ರಾರ್ಥನೆ ಮಾಡಿ ಸಮರ್ಪಣೆ ಮಾಡೋದು, ಹರಕೆ ಮಾಡ್ಕೊಳ್ಳೋದು.
ಹ್ಮ್. ಹ್ಮ್. ಹಾ.
ಇದರಲ್ಲಿ ಇನ್ನೊಂದು ವೈಜ್ಞಾನಿಕ ಕಾರಣ ಇದೆ. Copper, silver, gold very good content of electrical energy.
ಮುಟ್ ಹಾ.
ಇದು ಇಟ್ಕೊಂಡಾಗ ತನ್ ತಾನೇ ಕಣ್ಮುಚ್ಕೊಳುತ್ತೆ ದೇಹ.
ಪಾಸಿಟಿವ್.
ದೇಹ ತನಗೆ ತಾನೇ ಕಣ್ಮುಚ್ಕೊಂಡು ಭಕ್ತಿಯಲ್ಲಿ ಆತ್ಮದ ಕಡೆ, ಮನಸ್ಸಿನ ಕಡೆ ಗಮನ ಬರುತ್ತೆ. ಈ ಪ್ರಪಂಚದ ವಿಷಯ ಬಿಟ್ಟು ತನ್ನನ್ನು ತಾನು ನೋಡ್ಕೊಳ್ಳುವಂಥದ್ದು, ತನ್ನ ಮನಸ್ಸನ್ನು ನೋಡ್ಕೊಳ್ಳುವಂಥದ್ದು, ತನ್ನ ಆತ್ಮವನ್ನು ನೋಡ್ಕೊಳ್ಳುವಂಥದ್ದು. ಮತ್ತೆ ಇಲ್ಲಿ ಆಜ್ಞಾಚಕ್ರ ಇರುತ್ತೆ. ಈ ಬೆಳ್ಳಿ ಆಜ್ಞಾಚಕ್ರಕ್ಕೆ ಸ್ಪರ್ಶ ಆಗುತ್ತೆ.
ಹ್ಮ್.
ಆಗ ಒಂದು ದೇಹದ ಮೆದುಳಿನ ಚೈತನ್ಯ ಉಂಟಾಗುತ್ತೆ ಬೆಳ್ಳಿಯ ಒಂದು ಸ್ಪರ್ಶದಿಂದ, ಚಿನ್ನದ ಸ್ಪರ್ಶದಿಂದ.
ಹ್ಮ್.
ಈಗ ಅದಕ್ಕಾಗಿಯೇ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಓಲೆಯನ್ನು ಹಾಕೊಳ್ಳುವಂಥದ್ದು.
ಹ್ಮ್.
ಆ ಚಿನ್ನದ ಸಂಪರ್ಕ ನರಗಳಿಗೆಲ್ಲ ಚೈತನ್ಯ ಕೊಡುತ್ತೆ. ಅದು ಹೀಗೆ ಬೆಳ್ಳಿಯ ಸಂಪರ್ಕದಿಂದ ಚೈತನ್ಯ ಕೊಟ್ಟು ಅವರ ಒಂದು ಇಚ್ಛೆಗೆ, ಅವರ ಒಂದು ಪ್ರಾರ್ಥನೆ. ವಿಶೇಷವಾಗಿ ಮತ್ತೆ ಹರಕೆ ಮಾಡಿಕೊಂಡು ನೂರೆಂಟು ತೆಂಗಿನಕಾಯಿನ ಒಡೆಯೋದಿರುತ್ತೆ.
ಹ್ಮ್.
ಮತ್ತೆ ಸಂತಾನ ಇಲ್ಲದವರು ಇಲ್ಲಿ ಉತ್ಸವವನ್ನ, ಪ್ರಾಕಾರೋತ್ಸವವನ್ನು ಮಾಡ್ತಾರೆ, ಕಲ್ಯಾಣೋತ್ಸವವನ್ನು ಮಾಡ್ತಾರೆ. ಸಂತಾನ ಬೇಕು, ಕಲ್ಯಾಣದ ನಂತರ ಸಂತಾನ ಇರೋದಿಲ್ಲ. ಹತ್ತು ವರ್ಷ ಹದಿನೈದು ವರ್ಷ ನಂತರನೂ ಕೂಡ ಇಲ್ಲಿ ಭಗವಂತನ ಆಶೀರ್ವಾದದಿಂದ ಏನೇನು ಈಗ ವೈಜ್ಞಾನಿಕವಾಗಿ I V F ಇವೆಲ್ಲ ಆಗಿದ್ರು ಅವೆಲ್ಲವೂ ಕೂಡ ಆಗ್ಲಿಲ್ಲ, ಪ್ರಯೋಜನ ಆಗ್ಲಿಲ್ಲ ಅಂತಂತ ಹೇಳಿ ಬಂದು ಸ್ವಾಮಿಯಲ್ಲಿ ಹರಕೆ ಮಾಡಿಕೊಂಡು ಇಲ್ಲಿ ಸ್ವಾಮಿ ಅನುಗ್ರಹದಿಂದ ಸಂತಾನ ಪಡೆದಂತಹ ಸತ್ಯ ನಿದರ್ಶನಗಳಿದೆ.
ಹಾಂ. ಹ್ಮ್.
ನಂತರ ಕಲ್ಯಾಣ ಆಗಿಲ್ಲ, ಮೂವತ್ತೈದು ವರ್ಷ ಆಗೋಯ್ತು ಹುಡುಗಿಗೆ, ನಲವತ್ತೈದು ವರ್ಷ ನಲವತ್ತು ವರ್ಷ ಆಗೋಯ್ತು ಹುಡುಗನಿಗೆ, ಇದು ಚಿಂತೆ.
ಹ್ಮ್.
ಈಗಿನ ಏನು I T B T ಉದ್ಯೋಗಗಳಲ್ಲಿ ಉದ್ಯೋಗ, ಮೊದಲನೇ ವಿದ್ಯಾಭ್ಯಾಸ, ಉನ್ನತ ವಿದ್ಯಾಭ್ಯಾಸದ ಚಿಂತೆ, ಅದೇ ವಯಸ್ಸು ದಾಟ್ಬಿಡುತ್ತೆ.
ಹೌದು.
ಅದ್ರ ನಂತರ ಉದ್ಯೋಗದ ಚಿಂತೆ, ಅದು ವಯಸ್ಸು ಇನ್ನೂ ದಾಟ್ಬಿಡುತ್ತೆ. ನಂತರ ಕಲ್ಯಾಣ ಆಗುವಷ್ಟೊತ್ತಿಗೆ ಬಹಳ ವರ್ಷಗಳಾಗ್ಬಿಡುತ್ತೆ. ನಂತರ ದೇಹ ದೇಹದ ಒಂದು ವಯೋ ಪರಿಸ್ಥಿತಿಗಳಿಂದ ವಿವಾಹಗಳು ಸ್ಪಂದಿಸೋದಿಲ್ಲ, ವಿವಾಹಕ್ಕೆ ಮನುಷ್ಯನಿಗೆ ಮನಸ್ಸೇ ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕಾಗಿ ಮನುಷ್ಯರು ಬಹಳ ಮುಖ್ಯವಾಗಿ ಪ್ರಾಕೃತಿಕವಾಗಿ ಸ್ಪಂದಿಸಿಕೊಂಡು ವಯಸ್ಸಿಗೆ ತಕ್ಕ ಮದುವೆ ಆಗಬೇಕು, ವಯಸ್ಸಿಗೆ ಸಮವಾಗಿ. ಹೀಗಾಗಿ ಆಗ್ಲಿಲ್ಲ ಅಂತಂದ್ರೂ ಕೂಡ ತಕ್ಷಣ ಬಂದು ಸ್ವಾಮಿಯನ್ನು ಬೇಡ್ಕೊಳ್ತಾರೆ, ಇಲ್ಲಿ ಉತ್ಸವವನ್ನ ಮಾಡ್ಕೊಳ್ತಾರೆ.
ಹ್ಮ್. ಮಾಡಿಸ್ತಾರೆ. ಹ್ಮ್.
ಉತ್ಸವದಲ್ಲಿ ಹರಕೆ ಮಾಡಿಕೊಂಡು ಪ್ರಾಕಾರೋತ್ಸವ ಮಾಡಿ ಕಲ್ಯಾಣಕ್ಕೆ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಕಲ್ಯಾಣ ಆದ್ಮೇಲೆ ನಂತರ ಬಂದಿಲ್ಲಿ ಕಲ್ಯಾಣೋತ್ಸವ, ಗಣಪತಿಗೆ ಕಲ್ಯಾಣೋತ್ಸವ ಮಾಡಿಸ್ತಾರೆ.
ಕಲ್ಯಾಣೋತ್ಸವ. ಹಾಂ.
ಇದು ನಂತರ ಸಂತಾನಕ್ಕೆ ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿ ಮನೆಯಲ್ಲಿ ಬಾಲಗಣಪತಿ, ಅಂಬೆಗಾಲ ಕೃಷ್ಣ ಹೇಗೆ ವಿಗ್ರಹ ಇದೆಯೋ ಹಾಗೆ ಬಾಲಗಣಪತಿಯ ವಿಗ್ರಹವನ್ನ ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್.
ಇಲ್ಲಿ ದೇವರ ಇಟ್ಟು ಅದು ಪೂಜೆ ಮಾಡ್ಕೊಳ್ತಾರೆ ನಲವತ್ತೆಂಟು ದಿವಸ.
ಹ್ಮ್.
ಅದ್ರ ನಂತರ ಬಾಲಗಣಪತಿ ಹೋಮ ಮಾಡಬೇಕು. ನಲವತ್ತೆಂಟನೇ ದಿವಸ ಆದ್ಮೇಲೆ ಅವ್ರ ಮನೆಯಲ್ಲಿ ಪೂಜೆ ಮಾಡಿ ಆದ್ಮೇಲೆ ನಲವತ್ತೆಂಟು ದಿವಸ ಆಗಿರ್ಬೇಕು. ನಂತರ ಇಲ್ಲಿ ಬಂದು ಬಾಲಗಣಪತಿ ಹೋಮ ಮಾಡ್ಕೊಳ್ತಾರೆ. ನಂತರ ಅವರಿಗೆ ಸಂತಾನ.
ಹ್ಮ್.
ಇದೆಲ್ಲವೂ ಕೂಡ ಭಗವಂತನನ್ನ ನಾವು ಯಾವಾಗಲೂ ಕೂಡ ಅಂತರಂಗದಲ್ಲಿ ನಾವು ಅದನ್ನ ಅನುಭವಕ್ಕೆ ತಂದ್ಕೋಬೇಕು, ಸಾಕ್ಷಾತ್ಕಾರಕ್ಕೆ ತಂದ್ಕೋಬೇಕು. ಬೇರೆ ತರ್ಕಕ್ಕೆ, ವಾದಕ್ಕೆ, ಮತ್ತೆ ಪರೀಕ್ಷೆಗಳು ಕೊಡೋದು ಇವೆಲ್ಲದರಿಂದ ಭಗವಂತನು ಮತ್ತೆ ಗುರು ಸಿಗೋದಿಲ್ಲ.
ಹ್ಮ್.
ಗುರು ಸಿಗೋದೇನೋ ನಂಬಿಕೆ, ಭಕ್ತಿ, ಪ್ರಾಮಾಣಿಕತನ, ನಿಷ್ಠೆ, ಶುದ್ಧ ಮನಸ್ಸು, ಅಂತರಾತ್ಮದ ಮನಸ್ಸು, ಇವೆಲ್ಲವೂ ಕೂಡ ಭಕ್ತಿಗೆ ನವವಿಧ ಭಕ್ತಿಗಳಿದೆ.
ಹೌದು. ಶುದ್ಧ ಮನಸ್ಸು.
ಆ ಭಕ್ತಿಗಳಿಗೆ ಕಾರಣ ಆಗುತ್ತೆ.
ಹ್ಮ್.
ಬ್ರಹ್ಮಾಂಡಗಳಲ್ಲಿ ಸೃಷ್ಟಿಯನ್ನು ಮಾಡುವಾಗ, ಬ್ರಹ್ಮಾಂಡಗಳು ಸೃಷ್ಟಿ ಮಾಡುವಾಗ ಬ್ರಹ್ಮದೇವರು ಕೂಡ ಗಣಪತಿಯನ್ನೇ ಪ್ರಾರಂಭ ಪ್ರಾರ್ಥನೆ ಮಾಡಿದ್ರು. ರಾಮದೇವರೇ ನಂತರ ಪ್ರಾರ್ಥನೆ ಮಾಡಿದ್ರು, ಕೃಷ್ಣದೇವರು ಪ್ರಾರ್ಥನೆ ಮಾಡಿದ್ರು, ರಾಜರು, ನಂತರ ಈಗ ಋಷಿಮುನಿಗಳು ಎಲ್ಲರೂ ಪ್ರಾರ್ಥನೆ ಮಾಡಿ ಈ ಭೂಲೋಕಕ್ಕೆ ಅದ್ಭುತವಾದಂತಹ ಜಗತ್ತಿನಲ್ಲಿ ತಂದೆ ತಾಯಿಗಳನ್ನು ಗೌರವಿಸಬೇಕು, ನಮಸ್ಕರಿಸಬೇಕು ಅಂತ ತೋರಿಸ್ಕೊಟ್ಟಿದ್ದೆ ಗಣಪತಿ.
ಹ್ಮ್.
ಹೀಗಾಗಿ ಗಣಪತಿಯನ್ನ ಪ್ರತಿ ದಿವಸ ಪ್ರಾತಃ ಸ್ಮರಣೀಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಗಣಪತಿ ನೆನೆಸ್ಕೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳಿ.
ಹೌದು.
ಜೈ ಗಣೇಶ, ಜೈ ಗುರುದತ್ತ. ಶುಭಮಸ್ತು.
ಓಕೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಭಗವಂತನ ಒಂದು ವಿಶೇಷತೆ ಏನು, ಯಾವ ಸಂಕಲ್ಪ ಮಾಡ್ಕೋಬೇಕು, ಯಾವ ರೀತಿ ಮಾಡಬೇಕು, ಮದುವೆ ಆಗದೆ ಇರೋರಿಗೆ, ಮಕ್ಕಳಾಗದೇ ಇರೋರಿಗೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಎಲ್ಲ ಒಂದು ಮಾಹಿತಿನ ಗುರೂಜಿಯವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ವಿವರಿಸಿದ್ದಾರೆ.
ಇಲ್ಲಿ.
ಹಾಗೆ ಸೈಂಟಿಫಿಕ್ ಆಗಿ ಕೂಡ ಹೇಳಿದ್ದಾರೆ, ಹಾಗೆ ಒಂದು ದೈವ ರೂಪದಲ್ಲಿ ಕೂಡ ಹೇಳಿದ್ದಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ನನ್ನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿರೋರು ನನ್ನ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. Okay, thank you.